ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ಮತ್ತು ಕುಸುಮ ಸುನಂದ ಮೂವರು ಕೂಡ ತಾಂಡವ್ ಮತ್ತು ಶ್ರೇಷ್ಠಗೆ ಪಾಠ ಕಲಿಸ್ಬೇಕು ಅಂತ ನಿರ್ಧಾರ ಮಾಡ್ಕೊಂಡಿದ್ದಾರೆ. ಹಾಗಿದ್ರೆ ಅಲ್ಲಿ ಶ್ರೇಷ್ಠ ಪಕ್ಕದ ಮನೆ ಫಂಕ್ಷನ್ಗೆ ಹೋಗಿದ್ದಾರೆ. ಅಲ್ಲಿಗೆ ಹೋಗಿದ್ದೆ ಸುನಂದ್ ಅವರು ಚಡೆ ಬಿಡಿಸಿ ಬೆಂಡೆತ್ತಿ ಬಿಡ್ತಾರೆ. ಈ ಕಡೆ ತಾಂಡವ್ ಮತ್ತು ಶ್ರೇಷ್ಠಗೆ ಮಗದೊಮ್ಮೆ ಸೋಲಾಗತ್ತಾ, ಮುಖಭಂಗವಾಗತ್ತಾ, ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ತನ್ನ ತಂಗಿನ ಮದುವೆ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಆದರೆ ಇಲ್ಲಿ ತಾಂಡವ್ ಮತ್ತು ಶ್ರೇಷ್ಠ ಮದುವೆನ ಹೇಗಪ್ಪ ಮುರಿಯೋದು, ಯಾವುದೇ ಕಾರಣಕ್ಕೂ ಭಾಗ್ಯ ಮದುವೆ ಮಾಡಿ ಗೆಲ್ಲಬಾರ್ದು ಅಂತ ಯೋಚನೆ ಮಾಡ್ತಾರೆ. ಅದಕ್ಕೆ ಅಸ್ತ್ರವಾಗಿ ಬಳಸ್ಕೊಳ್ತಕ್ಕಂಥದ್ದು, ದಾಳವಾಗಿ ಬಳಸ್ಕೊಳ್ತಕ್ಕಂಥದ್ದು ಬೇರೆ ಯಾರನ್ನೂ ಅಲ್ಲ, ಸುನಂದವ್ರನ್ನ. ಸುನಂದವ್ರನ್ನ ಬಳಸ್ಕೊಳ್ಳೋದ್ರ ಮುಖಾಂತರ ಇಲ್ಲಿ ತಮ್ಮ ಕೆಲಸವನ್ನ ಸಾಧಿಸ್ಕೊಳ್ಳೋಕೆ ಮುಂದಾಗ್ತಾರೆ. ಅದೇ ರೀತಿಯಾಗಿ ಸುನಂದವ್ರನ್ನ ತಾವು ಹೇಳಿದ ಜಾಗಕ್ಕೆ ಕರೆಸ್ಕೊಂಡಿದ್ದೆ ಒಂದು ಸಿನ್ನನ್ನು ಕ್ರಿಯೇಟ್ ಮಾಡ್ತಾರೆ ತಾಂಡು ಮತ್ತು ಶ್ರೇಷ್ಠ ಸೇರಿಕೊಂಡು. ಇಲ್ಲಿ ಕಿಶ್ವಿನ ಹೆಸರಿಗೆ ಮಸಿ ಬಳಿಯೋದು, ಜೊತೆಗೆ ಕಿಶ್ವಿನ್ ಒಬ್ಬ ಒಳ್ಳೆ ವ್ಯಕ್ತಿ ಅಲ್ಲ ಅಂತ ಹೇಳಿ ಸುನಂದ್ ಅವ್ರ ಮುಂದೆ ಬಿಂಬಿಸೋದು, ಜೊತೆಗೆ ಸುನಂದ್ ಅವ್ರ ತಲೆಯಲ್ಲಿ ಒಂದಷ್ಟು ವಿಷಯಗಳನ್ನ ಕಿಶನ್ ಸರಿ ಇಲ್ಲ ಅದು ಇದು ಅಂತ ಹೇಳಿ ತುಂಬಿಸೋದು ಅವರ ಇಂಟೆನ್ಷನ್ ಆಗಿದೆ. ಅದೇ ರೀತಿಯಾಗಿ ಸುನಂದ್ ಅವ್ರನ್ನ ಕರೆಸಿ ಕಿಶನ್ನ ಒಂದು ಹುಡುಗಿ ಜೊತೆ ತೋರಿಸಿ ಕಿಶನ್ ಸರಿ ಇಲ್ಲ ಅಂತ ಹೇಳಿ ಯಾವುದೇ ಕಾರಣಕ್ಕೂ ಈ ಮದುವೆ ಆಗಬಾರ್ದು, ಭಾಗ್ಯ ತನ್ನ ಕೈ ತೊಳ್ಕೊಳ್ಳೋಕ್ಕೋಸ್ಕರ ಪೂಜಾನ ಕೆಟ್ಟವನ ಜೊತೆ ಮದುವೆ ಮಾಡೋಕೆ ಹೊರಟಿದ್ದಾಳೆ, ಕಿಶನ್ ಸರಿ ಇಲ್ಲ, ಒಂದು ಹುಡುಗಿರ್ ಶೋಕಿ ಇದೆ, ದಿನ ಒಂದೊಂದು ಹುಡುಗಿರ್ ಜೊತೆ ತಿರುಗ್ತಾನೆ ಅಂತ ಹೇಳಿ ಇಲ್ದೇ ಇರೋದನ್ನೆಲ್ಲ ತುಂಬಿಸ್ಬಿಟ್ಟಿದ್ದಾರೆ ಸುನಂದ್ ಅವ್ರಿಗೆ. ಫೈನಲಿ ಖುಷಿಯಿಂದ ಸಂಭ್ರಮಿಸ್ತಿದ್ದಾರೆ ತಾಂಡವ್ ಶ್ರೇಷ್ಠ, ತಮ್ಮ ಪ್ಲಾನ್ ವರ್ಕೌಟ್ ಆಗಿದೆ, ಯಾವುದೇ ಕಾರಣಕ್ಕೂ ಅತ್ತೆ ಮದುವೆ ಆಗೋದಕ್ಕೆ ಬಿಡುವುದಿಲ್ಲ ಅಂತ. ಖಂಡಿತವಾಗ್ಲೂ ಕೂಡ ಸುನಂದ್ ಅವರು ಆ ಮದುವೆ ಆಗೋದಕ್ಕೆ ಬಿಡುವುದಿಲ್ಲ ಅಂತಾನೆ ಹೇಳಿದ್ರು. ಕಿಶನ್ನು ತರಾಟೆಗೆ ತಗೊಂಡ್ರು, ಪೂಜಾನೂ ತರಾಟೆಗೆ ತಗೊಂಡ್ರು, ಭಾಗ್ಯ ಕುಸುಮ ಅವ್ರನ್ನ ಕೂಡ ತರಾಟೆಗೆ ತಗೊಂಡ್ರು. ನನ್ನ ಮಗಳು ವಿಷಯ ನಾನೇ ನೋಡ್ಕೋತೀನಿ ಅಂತ ಹೇಳಿದ್ರು. ಅದ್ರ ನಡುವೆ ಕಿಶನ್ ಕೂಡ ಎಂಟ್ರಿ ಕೊಟ್ಟರು. ತಾನು ಹಾಗಲ್ಲ, ನೀವು ತಪ್ಪು ತಿಳ್ಕೊಂಡಿದ್ರ ಅಂತ ಕೂಡ ಹೇಳಿದ್ರು. ಸುನಂದ ಕನ್ವಿನ್ಸ್ ಆಗಲಿಲ್ಲ. ಆಗ ಕಿಶನ್ ತನ್ನನ್ನೇ ತಾನು ಪ್ರೂವ್ ಮಾಡ್ಕೋತೀನಿ ಅಂತ ಹೇಳಿ ಸವಾಲನ್ನ ಕೂಡ ಸ್ವೀಕರಿಸಿದ್ರು. ಅದರ ಒಂದು ಉದ್ದೇಶದಿಂದ ಅವನ ಜೊತೆ ಹೋಗಿದ್ದಂಥ ಹುಡುಗಿ ಕಾರ್ಡನ್ನು ಅವ್ರ ಜೇಬಿಗೆ ಹಾಕಿದ್ಲು. ಅದನ್ನ ಯೂಸ್ ಮಾಡ್ಕೊಂಡಿದ್ದೆ ಹುಡುಗಿಗೆ ಕಾಲ್ ಮಾಡೋದ್ರ ಮುಖಾಂತರ, ನೀವು ಯಾಕೆ ಈ ರೀತಿಯಾಗಿ ನಡ್ಕೊಂಡ್ರಿ, ನನ್ನ ವಿಷಯದಲ್ಲಿ ಪ್ರಾಬ್ಲಮ್ ಆಗ್ತದೆ, ಪರ್ಸ್ನಲಿ ನೀವು ಬಂದು ಹೇಳಲಿಕ್ಕೆ ಆಗತ್ತಾ ಅಂತ ಕೇಳೋಕೆ ಅಂತ ಕಿಶನ್ ಕಾಲ್ ಮಾಡಿದ್ದು. ಬಟ್ ಆ ಹುಡುಗಿ ನನ್ನ ಕೆಲಸ ಆಗಲೇ ಮುಗೀತು, ನನಗೂ ನಿಮಗೂ ಸಂಬಂಧ ಇಲ್ಲ ಅಂತ ಹೇಳಿ ಕಾಲ್ ಕಟ್ ಮಾಡಿದ್ಲು. ಪದೇ ಪದೇ ಕಾಲ್ ಮಾಡಿದಾಗಲೂ ಕಿಶನ್ನ ಕಾಲ್ ಮಾಡಿದ್ರು ಕೂಡ ಆಕೆ ರಿಸೀವ್ ಮಾಡಲಿಲ್ಲ. ಹಾಗಾಗಿ ಈ ಕಡೆ ಏನು ಮಾಡೋದು ಅಂತ ತೋಚದೆ ಇದ್ದಾಗ ಭಾಗ್ಯ ಕಾಲ್ ಮಾಡ್ತಾರೆ. ಭಾಗ್ಯಗೆ ಕಿಶನ್ ಈ ವಿಷಯನ ಹೇಳಿದಾಗ ಭಾಗ್ಯ ತಾನು ಈ ಒಂದು ಸಮಸ್ಯೆನ ಬಗೆಹರಿಸೋದಾಗಿ ತಿಳಿಸಿ ಆ ಫೋನ್ ನಂಬರನ್ನು ತಗೋತಾರೆ. ಫೋನ್ ನಂಬರ್ ತಗೊಂಡಿದ್ದೆ ಆ ಹುಡುಗಿಗೆ ಕಾಲ್ ಮಾಡ್ತಾರೆ. ಆ ಹುಡುಗಿಗೆ ಕಾಲ್ ಮಾಡೋದ್ರ ಮುಖಾಂತರ ನಾವು ಒಂದು ಮಾಡೆಲ್ನ ಹುಡುಕ್ತಾ ಇದ್ದೀವಿ, ಮಾಡ್ಲಿಂಗ್ ಇದೆ, ಹ್ಯಾಡ್ ಶೂಟ್ ಇದೆ, ನಿಮಗೆ ಮಾಡ್ಲಿಂಗಲ್ಲಿ ಇಂಟ್ರೆಸ್ಟ್ ಇದೆ ಅಂತ ಗೊತ್ತದೆ, ಅದೇ ಕಾರಣಕ್ಕೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ವಿ ಅಂದಾಗ ಆಕೆಗೆ ತುಂಬಾ ಖುಷಿ ಆಗಿಬಿಡುತ್ತೆ. ಸರಿ ಆಯಿತು, ನಾನು ಓಕೆ ಇದ್ದೀನಿ, ಇದನ್ನು ಮಾಡ್ತೀನಿ ಅಂತ ಹೇಳಿದಾಗ ಲೊಕೇಶನ್ ಕಳಿಸ್ತೀನಿ, ಅಲ್ಲಿ ಬಂದು ಮಾತಾಡೋಣ ಅಂತ ಹೇಳಿ ಭಾಗ್ಯ ಲೊಕೇಶನ್ನ ಕಳಿಸ್ತಾರೆ. ಹುಡುಗಿ ತುಂಬ ಖುಷಿಯಿಂದ ರೆಡಿ ಆಗ್ತಿದ್ದಾರೆ. ಇತ್ತ ಕಡೆ ಕುಸುಮವ್ರು ಬಂದಿದ್ದೆ, ಏನು ಮಾಡ್ತಿದ್ಯಾ ಭಾಗ್ಯ ಅಂದಾಗ, ಅತ್ತೆ ಕಿಶನ್ ಅವ್ರಿಗೆ ಕಾಲ್ ಮಾಡಿದ್ದೆ, ಆ ಹುಡುಗಿ ಇದ್ದಾಳಲ್ವಾ, ಆ ಹುಡುಗಿನ ಯಾರೋ ಬಿಟ್ಟಿದ್ದಾರೆ ಅನ್ಸತ್ತ, ಯಾಕಂದ್ರೆ ಆ ಹುಡುಗಿ ಕೆಲಸ ಆಯಿತು, ನನಗೂ ನಿಮಗೂ ಸಂಬಂಧ ಇಲ್ಲ ಅಂತ ಹೇಳ್ಬಿಟ್ಲಂತೆ ಫೋನಲ್ಲಿ, ಅದಕ್ಕೆ ನಂಗೆ ಅನುಮಾನ ಬರ್ತದೆ, ಅದಕ್ಕೆ ಆಕೆಯನ್ನು ಭೇಟಿ ಮಾಡಿದ್ರೆ ಈ ಕ್ಲಾರಿಟಿ ಸಿಗತ್ತೆ ಅಂತ ಅವಳನ್ನ ಒಂದು ಜಾಗಕ್ಕೆ ಬರೋಕೆ ಹೇಳಿದ್ದಾನೆ ಅಂದಾಗ, ಖಂಡಿತ ಅಮ್ಮ ನಾವು ಕೂಡ ಹೋಗೋಣ. ಜೊತೆಗೆ ನಿಜ ಹೇಳಬೇಕು ಅಂದರೆ ಸುನಂದ್ ಅವ್ರಿಗೆ ಕಿಶನ್ ಯಾರು ಅಂತಾನೆ ಗೊತ್ತಿರಲಿಲ್ಲ, ಅಂತಲ್ಲಿ ಕಿಶನ್ನ ಕಂಡು ಹಿಡ್ಕೊಂಡು ಒಂದು ಸರಿ ಇಲ್ಲ ಅಂತ ಹೇಳೋಕೆ ಬಂದರು ಅಂದರೆ ಖಂಡಿತ ಅಲ್ಲಿ ಇನ್ನೇನೋ ಇದೆ, ತಡಿ ಸ್ವಲ್ಪ ಸುನಂದ್ ಅವ್ರನ್ನೂ ಕರ್ಕೊಂಡು ಬಂದ್ಬಿಡ್ತೀನಿ, ಅವ್ರಿಗೂ ಕೂಡ ನೇರವಾಗ್ಲಿ ಎಲ್ಲ ಕೂಡ ಗೊತ್ತಾಗ್ಬಿಡ್ಲಿ ಅಂತ ಹೇಳಿ ಸುನಂದ್ ಅವ್ರು ಬರಲ್ಲ ಅಂದರೂ ಕೂಡ ಸುನಂದ್ ಅವ್ರನ್ನ ಕರ್ಕೊಂಡು ಕುಸುಮ ಮತ್ತು ಭಾಗ್ಯ ಆ ಒಂದು ಲೊಕೇಶನ್ಗೆ ಹೋಗ್ತಾರೆ. ಒಂದು ಹೋಟೆಲ್ ರೆಸ್ಟೋರೆಂಟ್ಗೆ ಬರೋಕೆ ಹೇಳಿದ್ದಾರೆ ಭಾಗ್ಯ. ತದನಂತರ ಸುನಂದ್ ಅವ್ರನ್ನ ನೀವು ಇಲ್ಲೇ ಕೂತಿರಿ, ಅಲ್ಲಿ ಏನೇನಾಗುತ್ತೆ ಎಲ್ಲವನ್ನ ಕೂಡ ಗಮನಿಸಿ ಅಂತ ಹೇಳಿ ಸುನಂದ ಮತ್ತೆ ಭಾಗ್ಯ ಇಬ್ರು ಕೂಡ ಆ ಹುಡುಗಿನ ಹೋಗಿ ಭೇಟಿ ಮಾಡ್ತಾರೆ. ಆ ಹುಡುಗಿ ನೀವೇನಾ ಅಂತ ಹೇಳಿ ತುಂಬ ಖುಷಿಯಿಂದ ಮಾತಾಡ್ತಾ ಇದ್ರೆ, ಇಲ್ಲಿ ನಿನ್ನೆ ಒಂದು ಹುಡುಗನ ಜೊತೆ ಹೋದೆ ಅಲ್ವಾ, ನಿನ್ಗೂ ಅವನಿಗೂ ಏನು ಸಂಬಂಧ, ನೀನು ಯಾಕೆ ಅವನ ಜೊತೆ ಹಾಗೆ ನಡ್ಕೊಂಡೆ, ಅದೆಲ್ಲವನ್ನ ಕೂಡ ಇಲ್ಲಿ ಕುಸುಮ ಮತ್ತೆ ಭಾಗ್ಯ ಪ್ರಶ್ನೆ ಮಾಡೋಕೆ ಮುಂದಾಗ್ತಾರೆ. ಬಟ್ ಆ ಹುಡುಗಿ ನಾನು ಯಾವ ಹುಡುಗನ ಜೊತೆ ಹೋದೆ, ನಾನು ಯಾವ ಹುಡುಗನ ಜೊತೆ ಡ್ರಾಪೇ ಕೇಳಿಲ್ವಲ್ಲ ಅಂದಾಗ ಈ ಕಡೆ ಕುಸುಮ ಮತ್ತೆ ಭಾಗ್ಯ ಇಬ್ಬರು ಕೂಡ I love you ಅಂತ ಹೇಳಿ ಮಂಡಿ ಊರಿ ಪ್ರಪೋಸ್ ಮಾಡಿ ಎಲ್ಲ ಹಗ್ ಮಾಡಿದ್ಯಲ್ಲ ಅದೇ ಹುಡುಗ ಅಂದಾಗ ಈ ಕಡೆ ತಬ್ಬಿಬ್ಬಾಗ್ಬಿಡ್ತಾಳೆ ಆ ಹುಡುಗಿ. ಆದರೆ ಗೊತ್ತೇ ಇಲ್ಲ, ನಂಗೇನು ತಿಳಿದೇ ಇಲ್ಲ ಅಂತ ಹೇಳ್ತಾರೆ. ತದನಂತರ ಕಿಶನ್ ಕೂಡ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಕಿಶನ್ ಎಂಟ್ರಿ ಕೊಡ್ತಿದ್ದಾಗೆ ಆ ಹುಡುಗಿ ನಿಜವಾಗ್ಲೂ ಕೂಡ ತತ್ತರಿಸಿ ಹೋಗ್ತಿದ್ದಾಳೆ. ಅದರ ನಡುವೆ ಈಗಲಾದ್ರೂ ಗೊತ್ತಾಯ್ತಾ ಯಾರದು, ಯಾವ ಹುಡುಗನ ಹತ್ರ ಡ್ರಾಪ್ ಕೇಳಿದ್ದು ಅಂತ ಅಂತ ಭಾಗ್ಯ ಹೇಳಿದಾಗ ಈ ಕಡೆ ಕಿಶನ್ ಕೂಡ ಹೇಳಿ, ಮೇಡಮ್ ನೀವು ನನ್ನ ಜೊತೆ ಡ್ರಾಪ್ ತೊಗೊಂಡ್ರಿ ಅಲ್ವಾ, ನೀವು ನನಗೆ ಪ್ರಪೋಸ್ ಮಾಡಿದ್ರಿ ಅಲ್ವಾ ಅಂತ ಹೇಳ್ತಿದ್ರೆ, ಹಾಗೇನಿಲ್ಲ ಅಪ್ಪ, ಜಸ್ಟ್ ಹಾಗೆ ಇಷ್ಟ ಆಯಿತು ಪ್ರಪೋಸ್ ಮಾಡಿದೆ, ಅದರಲ್ಲಿ ಏನಿದೆ, ಜಸ್ಟ್ ನಾನು ಡ್ರಾಪ್ ಕೇಳಿದ್ದು, ಅದಕ್ಕೆ ಹೊರತಾಗಿ ಬೇರೆ ಏನೂ ಇಲ್ಲ ಅಂತ ಹೇಳ್ತಾಳೆ. ಮತ್ತು ಕೆಲಸ ಆಯಿತು ಅಂತ ಹೇಳಿದ್ರಿ, ಮುಗೀತು ಅಂತ ಹೇಳಿದ್ರಿ ಅಂತ ಕಿಶನ್ ಪ್ರಶ್ನೆ ಮಾಡಿದಕ್ಕೆ ನಾನು ಆ ರೀತಿ ಹೇಳೇ ಇಲ್ಲ ಅಂತಾರೆ. ಈ ಕಡೆ ಕುಸುಮ ಅವರಂತೂ ಇವಳು ಹೀಗೆಲ್ಲ ಹೇಳಿದ್ರೆ ಸುಮ್ಮನೆ ಬಿಡೋದಿಲ್ಲ, ಇವಳಿಗೆ ನಮ್ಮದೇ ಭಾಷೆಯಲ್ಲಿ ಉತ್ತರಿಸಿದ್ರೆ ಮಾತ್ರ ಇವಳು ಸತ್ಯ ಬಾಯ್ ಬಿಡೋದು, ನಾನು ಇವಳನ್ನ ತರಾಟೆಗೆ ತಗೊಂಡು ಇವಳಿಗೆ ಖಂಡಿತ ಪಾಠ ಕಲಿಸಿ ಬಾಯ್ ಬಿಡಿಸ್ತೀನಿ ಅಂತ ಹೇಳಿ ಒಂದು ರಪ್ಪಂತ ಕೆನ್ನೆಗೆ ಹೊಡಿತಾರೆ. ಈ ಕಡೆ ಯಾಕೆ ಮೇಡಮ್ ಹೊಡಿತಿದ್ರ ನನಗೆ ಅಂದಾಗ ನಿನ್ನ ಮುದ್ದಿಸ್ಬೇಕಿತ್ತಮ್ಮ ಅಂತ ಕೂಡ ಕೇಳ್ತಾರೆ. ಇನ್ನೊಂದು ನಾಲ್ಕು ಹಾಕ್ತೀನಿ ಅಂತದಾಗೆ ಬೇಡ ಮೇಡಮ್ ಬೇಡ, ಇದನ್ನೆಲ್ಲ ಮಾಡಿದ್ದು ನನ್ನ ಫ್ರೆಂಡ್ ಶ್ರೇಷ್ಠಗೋಸ್ಕರ ಅಂತ ಹೇಳ್ತಾರೆ. ಈ ಕಡೆ ಭಾಗ್ಯ ಮತ್ತು ಕುಸುಮ ಶಾಕ್ ಆಗ್ತಾರೆ. ಅಷ್ಟರಲ್ಲಿ ಆಲ್ರೆಡಿ ಸುನಂದ್ ಅವರು ಅಲ್ಲಿ ಬಂದು ನಿಂತಿದ್ದಾರೆ, ಇದೆಲ್ಲದಕ್ಕೂ ಸಾಕ್ಷಿ ಆಗ್ತಿದ್ದಾರೆ. ಅತ್ತ ಕಡೆ ಶ್ರೇಷ್ಠ ಮನೆಗೆ ಪಕ್ಕದ ಮನೆ ಆಂಟಿ ಬರ್ತಾರೆ. ಆಂಟಿ ಬಂದಿದ್ದೆ ನಂಗೆ ಅಕ್ಕಪಕ್ಕದವ್ರು ಯಾರು ಕಂಡ್ರು ಆಗೋದಿಲ್ಲ, ನಿಮ್ಮನ್ನು ನೋಡಿದೆ ತುಂಬ ಸೊಫಿಸ್ಟಿಕೇಟೆಡ್ ಅಂತ ಅನ್ನಿಸ್ತು, ಹಾಗಾಗಿ ನಮ್ಮ ಮನೆ ಫಂಕ್ಷನ್ ಇದೆ ನೀವು ಬನ್ನಿ ಅಂತ ಹೇಳಿ ಕರೆದ್ಬಿಟ್ಟು ಹೋಗ್ತಾರೆ. ಈ ಕಡೆ ಶ್ರೇಷ್ಠಗಂತೂ ತುಂಬಾ ಖುಷಿ ಆಗ್ಬಿಡತ್ತೆ, ಹೀಗೆ ಮೇಂಟೈನ್ ಮಾಡಬೇಕು ಅಂತ ಅನ್ಕೋತಾರೆ. ಅದರ ನಡುವೆ ಈ ಕಡೆ ತಾಂಡವ್ಗೂ ಕೂಡ ಪಕ್ಕದ ಮನೆಯವ್ರು ಬಂದಿದ್ರು ಅಂತ ಹೇಳಿದಾಗ ಅದು ನಮಗೆ ಸಿಕ್ತಿರೋ ರೆಸ್ಪೆಕ್ಟ್ ಅಂತ ತಾಂಡವ್ ಹೇಳ್ತಿದ್ದಾಗ ನಾವಿಬ್ರು ರೆಸ್ಪೆಕ್ಟ್ಫುಲಿ ಬದುಕ್ತಿದ್ದಿಲ್ವ ಅಲ್ವಾ, ಅದಕ್ಕೋಸ್ಕರ ಅವ್ರಿಗೆ ನಾವು ಇಷ್ಟ ಆಗಿದ್ವಿ ಅಂತ ಶ್ರೇಷ್ಠ ಕೂಡ ಹೇಳ್ತಾರೆ. ಅದ್ರ ನಡುವೆ ಶೌರ್ಯ ಬಂದದ, ಹೌದು ಹೌದು ನೀವಿಬ್ರು ತುಂಬ ಮರ್ಯಾದೆಯಿಂದ ಬದುಕ್ತಿದ್ದೀರಾ ಅಂತ ಹೇಳ್ತಿದ್ದಾಗೆ ತಾಂಡವ್ ಮತ್ತು ಶ್ರೇಷ್ಠ ಕೋಪ ಬಂದಿದ್ದೆ ಅವರನ್ನ ಅಲ್ಲಿಂದ ಓಡಿಸೇ ಬಿಡ್ತಾರೆ. ತದನಂತರ ಇತ್ತ ಕಡೆ ಶ್ರೇಷ್ಠ ಅಂದರೆ ಯಾರು ಅಂತ ಹೇಳಿ ಕಿಶನ್ ಕೇಳಿದ್ದಕ್ಕೆ, ಅದೇ ಅಪ್ಪ ನನ್ನ ಮಗನ ಜೊತೆ ಓಡ್ ಹೋಗಿ ಕಟ್ಕೊಂಡಿದ್ದಾಳಲ್ವಾ ಅವಳೇ ಶ್ರೇಷ್ಠ ಅಂತ ಹೇಳಿ ಕುಸುಮವರು ಹೇಳ್ತಾರೆ. ಜೊತೆಗೆ ಈ ಹುಡುಗಿನ ಮತ್ತಷ್ಟು ವಿಚಾರ ಮಾಡ್ತಾರೆ. ಆಗ ಶ್ರೇಷ್ಠ ತನ್ನ ಗಂಡಂಗೆ ಹೆಲ್ಪ್ ಆಗಬೇಕು ಅನ್ನೋ ಒಂದೇ ಕಾರಣಕ್ಕೆ ಈ ರೀತಿ ಮಾಡು ಅಂತ ಹೇಳಿದ್ಲು, ಅದಕ್ಕೋಸ್ಕರ ನಾನು ಈ ರೀತಿ ಮಾಡಿದೆ ಅಂತ ಹೇಳಿದಾಗ, ಹೋ ಈ ಮನೆಯಾಳಂದ ಪ್ರಾಣ್ ಪ್ಲಾನು, ಅದಕ್ಕೆ ನನ್ನನ್ನು ಕರೆಸಿ ಈ ಹುಡುಗನ್ನ ನನ್ನ ದೃಷ್ಟಿಲಿ ಕೆಟ್ಟವನು ಅಂತ ಬಿಂಬಿಸದ್ನ, ಇದೆಲ್ಲ ನೋಡ್ತಿದ್ರೆ ಗೊತ್ತಾಗ್ತಿದೆ ನನ್ನ ಮಗಳ ಮದುವೆ ಮುರಿಯೋದಕ್ಕೆ ಇಷ್ಟೆಲ್ಲ ಸ್ಕೆಚ್ ಹಾಕೊಂಡಿದ್ದಾನೆ ಆ ಮನೆ ಹಾಳ, ಅದಕ್ಕೆ ಆ ತಾಂಡವ್ ನನ್ನನ್ನು ಕರೆಸಿದ್ದು ಅಂತ ಸುನಂದವ್ರು ಹೇಳ್ತಿದ್ದಾಗೆ ಭಾಗ್ಯ ಮತ್ತೆ ಕುಸುಮ ಶಾಕ್ ಆಗ್ತಾರೆ. ಏನಮ್ಮ ಹೇಳ್ತಿದ್ಯಾ ನೀನು, ಅವ್ರು ನಿನ್ನನ್ನು ಕರ್ಸ್ಕೊಂಡಿದ್ರ ಅಂದಾಗ, ಹೌದು ನಂಗೆ ಕಾಲ್ ಮಾಡಿ ಹುಡುಗ ಸರಿ ಇಲ್ಲ, ಹುಡುಗಿರ ಜೊತೆ ದಿನ ಶೋಕೆ ಇದೆ ತಿರುಗ್ತಾ ಇರ್ತಾನೆ ಅಂತ ಹೇಳಿದ್ರು, ಅದಕ್ಕೆ ನಾನು ಹೋದೆ, ನನ್ನ ಕಣ್ಗೆ ಅದೇ ಕೂಡ ಕಾಣಿಸ್ತು, ಇದೆಲ್ಲ ನೋಡಿದ್ರೆ ಅವನೇ ಬೇಕು ಅಂತ ಮಾಡಿ ನನ್ನ ತಲೆ ತುಂಬಿ ಮದುವೆ ನಿಲ್ಲಿಸ್ಬೇಕು ಅಂತ ಇದೆಲ್ಲ ಮಾಡಿದಾನೆ ಅನ್ಸುತ್ತೆ ಅಂತಿದ್ದಾಗೆ ಭಾಗ್ಯ ಮತ್ತೆ ಕುಸುಮ ರೆಬೆಲ್ ಆಗ್ತಾರೆ. ಬುದ್ಧಿ ಕಲಿಸಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದ ಹೊರಟ್ರೆ ನೀವು ಯಾರು ಬೇಡ, ನಾನೇ ಹೋಗ್ತೀನಿ, ಯಾಕಂದ್ರೆ ಅವನು ನನ್ನನ್ನಲ್ವ ಕರೆಸಿ ಇದನ್ನೆಲ್ಲ ತೋರಿಸಿ ನನ್ನ ಮುಖ ಅಂದ್ರೆ ಮದುವೆ ನಿಲ್ಸೋಕೆ ಟ್ರೈ ಮಾಡಿದ್ದು, ಅಂದಮೇಲೆ ನಾನೇ ಹೋಗಿ ಅವನಿಗೆ ಪಾಠ ಕಲಿಸ್ತೀನಿ ಅಂತ ಸುನಂದರು ಸತ್ವಾಗಿದ್ದಾರೆ. ಫೈನಲ್ ಶ್ರೇಷ್ಠ ಮತ್ತೆ ತಾಂಡವ್ ಮನೆಗೆ ಹೋದ್ರೆ ಅವರಿಬ್ರು ಕೂಡ ಎಲ್ಲ ಪಕ್ಕದ ಮನೆ ಫಂಕ್ಷನ್ ಅಲ್ಲಿ ಎಂಗೇಜ್ ಆಗಿದ್ದಾರೆ. ಅದೇ ಮನೆಗೆ ಸುನಂದ ಹೋಗ್ತಾರೆ. ಅವರಿಬ್ರಿಗೂ ಸಖತ್ತಾಗಿ ಚಳಿ ಬಿಡಿಸೋದ್ರ ಮುಖಾಂತರ ಎಲ್ಲರ ಮುಂದೆ ಅವರಿಗೆ ಅವಮಾನ ಮಾಡಿ ಮುಖಭಂಗಗೊಳಿಸ್ತಿದ್ದಾರೆ. ಮಗು ತುಮ್ಮೆ ಭಾಗ್ಯ ಮುಂದೆ ತಾನು ಮತ್ತೆ ಶ್ರೇಷ್ಠಗೆ ಸೋಲಾಗ್ತದೆ. ಹಾಗಿದ್ರೆ ಇಲ್ಲಿ ಕಿಶುನ್ನ ತನ್ನ ಮರ್ಯಾದೆಗೆ ಜೊತೆ ತಂದಂತ ಅವರಿಬ್ಬರನ್ನ ಅರೆಸ್ಟ್ ಮಾಡಿಸೋದಕ್ಕೆ ಮುಂದಾಗ್ತಾರೆ. ಏನಾಗತ್ತೆ, ಏನಾಗಬಹುದು, ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ.